ನನ್ನ ಪ್ರಯತ್ನ ನನ್ನ ಅಂಕ ನನ್ನ ಗೆಲುವು ಏನಿದ್ದರೂ ಅಂಕ ಸಂಪಾದನೆಯಲ್ಲಿ ಇರುವಂತದ್ದಾಗಿದೆ. ಎಸ್ ಎಸ್ ಎಲ್ ಸಿಯಲ್ಲಿ ಅಧ್ಯಯನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಮುಂದಿನ ಗುರಿ ಇರುವಂತದ್ದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದು ಅಥವಾ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಪಾಸ್ ಮಾಡಿಕೊಳ್ಳುವಂಥದ್ದು ಆಗಿರುವಂತದ್ದಾಗಿರುತ್ತೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಪಾಸ್ ಮಾಡಬೇಕು ಅಂದಾಗ ಉತ್ತಮ ರೀತಿಯಲ್ಲಿ ಅಧ್ಯಯನ ಮಾಡಿ ಅಂಕಗಳು ಎಲ್ಲಿ ನಮಗೆ ದೊರೆಯುತ್ತವೆ, ಸುಲಭವಾಗಿ ಅಂಕಗಳನ್ನು ಎಲ್ಲಿ ಸಂಪಾದನೆ ಮಾಡಿಕೊಳ್ಳಬಹುದು ಅನ್ನೋದನ್ನ ಗಮನದಲ್ಲಿಟ್ಟುಕೊಂಡು ಆ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಬೇಕಾಗಿರುವಂತದ್ದು ಗುರಿಯಾಗಿರುವಂತದ್ದಾಗಿರ್ತದೆ. ಬನ್ನಿ ಈ ಒಂದು ವಿಡಿಯೋದಲ್ಲಿ ನನ್ನ ಪ್ರಯತ್ನ ನನ್ನ ಅಂಕ ನನ್ನ ಗೆಲುವೇ ಅಂಕ ಸಂಪಾದನೆ ಅನ್ನೋ ಒಂದು ವಿಷಯದ ಮೇಲೆ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮೊದಲಿಗೆ ಎಲ್ಲರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು. Wish you happy new year two thousand twenty five. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಕಳೆದು ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಮೊದಲ ವಿಡಿಯೋ ಇದಾಗಿರುವಂತದ್ದಾಗಿದೆ. ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಐದು ಅಂಕಗಳನ್ನ ಸುಲಭವಾಗಿ ಹೇಗೆ ಸಂಪಾದನೆ ಮಾಡಿಕೊಳ್ಳುವುದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಅಂಕ ಸಂಪಾದನೆ ಮಾಡಿಕೊಳ್ಬೇಕಂದಾಗ ಉತ್ತಮ ರೀತಿಯಲ್ಲಿ ಅಧ್ಯಯನ ಮಾಡಬೇಕಾಗುವಂತದ್ದಾಗಿರ್ತದೆ. ಜೊತೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಹೇಗೆ ಕೇಳ್ತಾರೆ, ಹೇಗೆ ಪ್ರಿಪರೇಷನ್ ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ಗಮನದಲ್ಲಿಟ್ಟುಕೊಂಡು ಅಧ್ಯಯನ ಮಾಡಬೇಕಾಗಿರುವಂತದ್ದಾಗಿರ್ತದೆ. ಸಮಾಜ ವಿಜ್ಞಾನ ವಿಷಯದಲ್ಲಿ ಐದು ಅಂಕಕ್ಕೆ ಒಂದು ಪ್ರಶ್ನೆ ಇರುವಂತದ್ದು, ಭಾರತದ ನಕಾಶೆಯನ್ನು ಬರೆದು ಸ್ಥಳಗಳನ್ನು ಗುರುತಿಸಿ ಅನ್ನೋ ಒಂದು ಅಂಶದ ಮೇಲೆ ಐದು ಅಂಕಕ್ಕೆ ಪ್ರಶ್ನೆ ಇರುವಂತದ್ದಾಗಿರ್ತದೆ. ಏನ್ ಕೇಳುವಂತದ್ದು ಪ್ರಶ್ನೆ? ಭಾರತ ನಕಾಶೆಯನ್ನ ಬರೆಯಿರಿ ಅಂತ ಹೇಳ್ಬೋದು. ಭಾರತ ನಕಾಶೆಯನ್ನ ಚಿತ್ರದ ರೂಪದಲ್ಲಿ ಈ ರೀತಿಯಾಗಿ ನೀವು ಬಿಡಿಸಿಕೊಳ್ಳುವಂತದನ್ನ ಪ್ರಾಕ್ಟೀಸ್ ಮಾಡಿಕೊಂಡಿರ್ಬೇಕಾಗಿರುವಂತದ್ದು. ಒಂದು ಅಂಕ ಭಾರತದ ನಕಾಶೆ ಬರೆಯುವುದಕ್ಕೆ ಇರುವಂತದ್ದಾಗಿರ್ತದೆ. ಇನ್ನು ನಾಲ್ಕು ಅಂಕಗಳು ನಾಲ್ಕು ಸ್ಥಳಗಳನ್ನು ಗುರುತಿಸುವುದಕ್ಕೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇಲ್ಲಿ ಏನು ಪ್ರಶ್ನೆಗಳನ್ನು ಕೇಳ್ತಾರೆ? ಸಮುದ್ರ ತೀರಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುವಂತದ್ದಾಗಿರ್ತದೆ, ಅಥವಾ ಅಣು ವಿದ್ಯುತ್ ಸ್ಥಾವರಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ, ಬಂದರುಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ, ಶಿಖರಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ, ಇನ್ನು ಪ್ರಮುಖ ಸ್ಥಳಗಳಿಗೆ ಸಂಬಂಧಿಸಿದಂತೆ, ನದಿಗಳು ಮತ್ತು ನದಿ ಕಣಿವೆ ಯೋಜನೆಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ, ಪೆಟ್ರೋಲಿಯಂ ಉತ್ಪಾದನಾ ಕೇಂದ್ರಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ. ಇವುಗಳಲ್ಲಿ ಯಾವುದಾದ್ರೂ ನಾಲ್ಕು ಪ್ರಶ್ನೆಗಳು ಕೇಳುವಂತದ್ದಾಗಿರ್ತದೆ. ಈ ಎಲ್ಲ ಅಂಶಗಳನ್ನ ಇದೇ ಒಂದು ಭಾರತ ನಕಾಶೆಯಲ್ಲಿ ನಾಲ್ಕು ಸ್ಥಳಗಳು ಕೇಳಬಹುದಾಗಿರುವಂತಹ ಪ್ರಶ್ನೆಗಳನ್ನ ಗುರುತಿಸಿಕೊಂಡು ಬರೋಣ. ಇಲ್ಲಿ ಸಮುದ್ರ ತೀರಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ ಪ್ರಶ್ನೆ ಯಾವ್ದು ಕೇಳಬಹುದು ಅಂತ ಹೇಳಿ ಅಂದಾಗ ಇಲ್ಲಿ ಯೆಲ್ಲೋ ಕಲರ್ ನಲ್ಲಿ ಗುರುತಿಸಿರುವಂತದನ್ನ ನೀವು ಗಮನಿಸಬಹುದು. ಯಾವ್ದು ಕೇಳ್ತಾರೆ? ಕೊಂಕಣ ತೀರ. ಕೊಂಕಣ ತೀರ ಎಲ್ಲಿ ಬರುವಂತದ್ದು? ಇಲ್ಲಿಂದ ಇಲ್ಲಿವರೆಗೆ ಬರುವಂತದ್ದು. ಹೀಗೆ ಯೆಲ್ಲೋ ಕಲರ್ ನಲ್ಲಿ ನೀವು ಗುರುತಿಸಿರುವಂತದನ್ನ ಗಮನಿಸಬಹುದಾಗಿರುವಂತದ್ದು. ಈ ರೀತಿಯಾಗಿ ಈ ಒಂದು ಕೊಂಕಣ ತೀರವನ್ನ ಗುರುತಿಸಬೇಕಾಗಿರುತ್ತೆ. ಇಲ್ಲಿಂದ ಇಲ್ಲಿವರೆಗೆ ಕೊಂಕಣ ತೀರವನ್ನು ಗುರುತಿಸಿದಾಗ ಇದಕ್ಕೆ ಒಂದು ಅಂಕ ದೊರೆಯುವಂತಾಗಿರುತ್ತೆ. ಒಂದು ವೇಳೆ ಕೊಂಕಣ ತೀರ ಕೇಳದನೆ ಮಲಬಾರ್ ತೀರ ಕೇಳಿದ್ಯಾದಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಇರುವಂತದ್ದು ಮಲಬಾರ್ ತೀರ ಆಗಿರುವಂತದ್ದು ಆಗಿರುವಂತದ್ದಾಗಿರ್ತದೆ. ಕೊಂಕಣ ತೀರ ಕೇಳಬಹುದು ಅಥವಾ ಮಲಬಾರ್ ತೀರ ಕೇಳಬಹುದು. ಅಥವಾ ಇಲ್ಲಿ ಏನ್ ಕೇಳಬಹುದು?
ಕೋರಮಂಡಲ ತೀರ ಕೇಳಬಹುದಾಗಿರುವಂತದ್ದು. ಇಲ್ಲಿಯಿಂದ ಇಲ್ಲಿವರೆಗೆ ಇರುವಂತದ್ದು ಕೋರಮಂಡಲ ತೀರ ಆಗಿರುವಂತದ್ದಾಗಿರ್ತದೆ. ಅಥವಾ ಈ ಪ್ರಶ್ನೆಯಲ್ಲಿ ಇನ್ನೊಂದು ಬದಲಾವಣೆ ಮಾಡಿ ಉತ್ಕಲ ತೀರ ಅಂತ ಹೇಳಿ ಕೇಳಬಹುದು. ಉತ್ಕಲ ತೀರ ಇರುವಂತದ್ದು ಇಲ್ಲಿಂದ ಇಲ್ಲಿವರೆಗೆ ಇರುವಂತದ್ದಾಗಿರ್ತದೆ. ಸಮುದ್ರ ತೀರಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಿದಾಗ ಕೊಂಕಣ ತೀರ, ಮಲಬಾರ್ ತೀರ, ಕೋರಮಂಡಲ ತೀರ, ಉತ್ಕಲ ತೀರ ಈ ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಕೇಳಬಹುದಾಗಿರುವಂತಹ ಸಾಧ್ಯತೆ ಇರುವಂತದ್ದಾಗಿರ್ತದೆ. ಈ ನಾಲ್ಕನ್ನು ಯಾವ ರೀತಿಯಾಗಿ ಗುರುತಿಸಬೇಕು ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ಹೇಗೆ ಗುರುತಿಸಬೇಕು? ಇಲ್ಲಿ ಸಮುದ್ರ ತೀರಗಳಾಗಿರೋದ್ರಿಂದ ಇಲ್ಲಿಂದ ಇಲ್ಲಿವರೆಗೆ ಇರುವಂತದ್ದು ಕೊಂಕಣ ತೀರ, ಇಲ್ಲಿಂದ ಇಲ್ಲಿಯವರೆಗೆ ಇರುವಂತದ್ದು ಮಲಬಾರ್ ತೀರ, ಇಲ್ಲಿಂದ ಇಲ್ಲಿವರೆಗೆ ಇರುವಂತದ್ದು ಕೋರಮಂಡಲ ತೀರ ಹಾಗೂ ಇಲ್ಲಿಂದ ಇಲ್ಲಿವರೆಗೆ ಇರುವಂತದ್ದು ಉತ್ಕಲ ತೀರ. ಈ ನಾಲ್ಕು ಭಾಗಗಳನ್ನ ಗುರುತಿಸುವಂತದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಈ ನಾಲ್ಕರಲ್ಲಿ ಒಂದು ಪ್ರಶ್ನೆ ಬರುವಂತದ್ದು ಆಗಿರ್ತದೆ. ಈ ರೀತಿಯಾಗಿ ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇನ್ನು ಅಣುಸ್ಥಾವರಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುವಂತದ್ದಾಗಿರ್ತದೆ. ಪ್ರಮುಖವಾಗಿರುವಂತಹ ಅಣುಸ್ಥಾವರಗಳನ್ನು ನೋಡಿದಾಗ ಇಲ್ಲಿ ನರೋರಾ ಇರ್ಬೋದು, ಅಥವಾ ರಾಣಾ ಪ್ರತಾಪ್ ಸಾಗರ್ ಇರ್ಬೋದು, ಅಥವಾ ತಾರಾಪುರ್ ಇರ್ಬೋದು, ಅಥವಾ ಕರ್ನಾಟಕದ ಒಂದು ಈಗ ಅಣು ವಿದ್ಯುತ್ ಸ್ಥಾವರ ಇರ್ಬೋದು. ಇವುಗಳ ಮೇಲೆ ಪ್ರಶ್ನೆ ಕೇಳಿದೆ ಆದಲ್ಲಿ ಇಲ್ಲಿ ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಇನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಸಂಬಂಧಿಸಿದಂತೆ ಒಂದು ಅಪ್ಲೈಡ್ ಆಗಿರುವಂತಹ ಪ್ರಶ್ನೆ ಕೇಳುವಂತದ್ದಾಗಿರ್ತದೆ. ಈಗ ಉದಾಹರಣೆಯಾಗಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತದ್ದು ದೆಹಲಿಯಲ್ಲಿ ಇರುವಂತದ್ದು, ಈ ವಿಮಾನ ನಿಲ್ದಾಣ ಇರುವಂತದ್ದಾಗಿರ್ತದೆ. ಆ ಅಥವಾ ಇಲ್ಲಿ ಯಾವ್ದಾದ್ರು ಒಂದು ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಇರಬಹುದಾಗಿರುವಂತದ್ದು. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇಳಬಹುದು, ಅಥವಾ ಚೆನ್ನೈಗೆ ಸಂಬಂಧಿಸಿದಂತೆ ಅಣ್ಣಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರಬಹುದು, ಅಥವಾ ಕೋಲ್ಕತ್ತಾಕ್ಕೆ ಸಂಬಂಧಿಸಿದಂತೆ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರಬಹುದಾಗಿರುವಂತದ್ದು ಆಗಿದೆ. ಹೀಗೆ ಯಾವ್ದಾದ್ರು ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಇಲ್ಲಿರುವಂತದ್ದಾಗಿರ್ತದೆ. ಇಲ್ಲಿ ವಿಮಾನ ನಿಲ್ದಾಣಗಳನ್ನ ವಿಮಾನದ ಸಿಂಬಾಲ್ ರೀತಿಯಲ್ಲಿ ಇಲ್ಲಿ ಮುಂಬೈ ಇರುವಂತದ್ದು ಶಿವಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಗುರುತಿಸಿರುವಂತದ್ದನ್ನ ನೀವು ಗಮನಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು ಇದು ಆದ ನಂತರ ಬಂದರುಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇರುವಂತದ್ದಾಗಿರ್ತದೆ. ಪ್ರಮುಖವಾಗಿರುವಂತಹ ಬಂದರುಗಳಲ್ಲಿ ಬರುವಂತದ್ದು ಯಾವುದು? ಮುಂಬೈ ಕಾಂಡ್ಲಾ ಬಂದರು ಬರುವಂತದ್ದಾಗಿರ್ತದೆ. ಇಲ್ಲಿ ಕಾಂಡ್ಲಾ ಬಂದರನ್ನು ಇಲ್ಲಿ ಗುರುತಿಸಬೇಕಾಗಿರುವಂತದ್ದು. ಮುಂಬೈ ಬಂದರು ಇಲ್ಲಿ ಇರುವಂತದ್ದಾಗಿದೆ. ಇಲ್ಲಿ ನವಶೇವಾ ಬಂದರು ಇಲ್ಲಿರುವಂತದ್ದಾಗಿದೆ. ಇನ್ನು ಅದಾದ ನಂತರ ಮರ್ಮಗೋವಾ ಬಂದರು, ನವಮಂಗಳೂರು ಬಂದರು, ಕೊಚ್ಚಿ ಬಂದರು, ಇಲ್ಲಿ ತೂತುಕುಡಿ ಬಂದರು, ಇನ್ನು ಚೆನ್ನೈ ಬಂದರು, ವಿಶಾಖಪಟ್ಟಣ ಇರುವಂತದ್ದು ಇಲ್ಲಿ ಇರುವಂತದ್ದು, ಪಾರದೀಪ ಇಲ್ಲಿರುವಂತದ್ದಾಗಿದೆ, ಹಾಲ್ದಿಯಾ ಇಲ್ಲಿರುವಂತದ್ದಾಗಿದೆ, ಕೋಲ್ಕತ್ತಾ ಇಲ್ಲಿರುವಂತದ್ದು. ಪ್ರಮುಖವಾಗಿರುವಂತಹ ಬಂದರುಗಳನ್ನ ಗುರುತಿಸಿ ಅಂತ ಹೇಳಿ ಕೇಳಬಹುದಾಗಿರುವಂತದ್ದು. ಇನ್ನು ಭಾರತದ ಒಂದು ಎತ್ತರವಾಗಿರುವಂತಹ ಶಿಖರ ಆಗಿರುವಂತದ್ದು ಮೌಂಟ್ ಗಾಡ್ವಿನ್ ಆಸ್ಟಿನ್ ಕೇಳಿದ್ದೆ ಆದಲ್ಲಿ ಇಲ್ಲಿ ಶಿಖರವನ್ನ ಗುರುತಿಸಬೇಕಾಗಿರುವಂತದ್ದು ಮೌಂಟ್ ಗಾಡ್ವಿನ್ ಆಸ್ಟಿನ್. ಈ ಒಂದು ಶಿಖರಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಿದ್ದೆ ಆದಲ್ಲಿ ಗುರುತಿಸಬಹುದಾಗಿರುವಂತದ್ದಾಗಿರ್ತದೆ. ಇನ್ನು ಭಾರತದ ಉತ್ತರದ ತುದಿ ಆಗಿರುವಂತದ್ದು ಇಂದಿರಾ ಕೋಲ್, ಇಂದಿರಾ ಕೋಲನ್ನ ಇಲ್ಲಿ ಗುರುತಿಸಬೇಕಾಗಿರುವಂತದ್ದು. ಇದ್ರ ಜೊತೆಗೆ ಭಾರತದ ದಕ್ಷಿಣ ತುದಿ ಅಂತ ಹೇಳಿ ಕೇಳಿದಾಗ ಇಂದಿರಾ ಪಾಯಿಂಟ್ ಇರುವಂತದ್ದು ದಕ್ಷಿಣದ ತುದಿ ಇಲ್ಲಿರುವಂತದ್ದು. ಈ ಒಂದು ದ್ವೀಪಗಳಲ್ಲಿ ಇದನ್ನ ಗುರುತಿಸಬೇಕಾಗಿರುವಂತದ್ದು ಇಂದಿರಾ ಪಾಯಿಂಟ್ ಆಗಿರುವಂತದ್ದು ಆಗಿದೆ. ಇನ್ನು ಇದು ಅಲ್ಲದೆ ಇಲ್ಲಿ ಬರುವಂತ ಪಾಕ್ ಜಲಸಂಧಿ ಕೇಳಿದೆ, ಅದಲ್ಲಿ ಪಾಕ್ ಜಲಸಂಧಿ ಇಲ್ಲಿರುವಂತದ್ದಾಗಿದೆ. ಇಲ್ಲಿ ಕಲ್ಪಕಂ ಇರುವಂತದ್ದು, ಅಣು ವಿದ್ಯುತ್ ಸ್ಥಾವರ ಇರುವಂತದ್ದಾಗಿದೆ. ಇನ್ನು ಇದಾದ ನಂತರ ಕೆಲವೊಂದು ಸ್ಥಳಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬರೋಣ. ಜೊತೆಗೆ ಇಲ್ಲಿ ಪ್ರಮುಖವಾಗಿರುವಂತಹ ನದಿ ಕಣಿವೆ ಯೋಜನೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಗೋವಿಂದ ಸಾಗರ ಕೇಳಿದೆ, ಅದಲ್ಲಿ ಇಲ್ಲಿ ಗೋವಿಂದ ಸಾಗರವನ್ನು ಗುರುತಿಸಬೇಕಾಗಿರುವಂತದ್ದಾಗಿದೆ. ಇದು ಆದ ನಂತರ ಇಲ್ಲಿ ನರ್ಮದಾ ನದಿ ಕಣಿವೆ ಯೋಜನೆಯನ್ನು ಕೇಳಿದೆ, ಅದಲ್ಲಿ ನರ್ಮದಾ ನದಿ ಈ ರೀತಿಯಾಗಿ ನದಿಗಳನ್ನ ಗುರುತಿಸಬೇಕಾಗಿರುವಂತದ್ದು. ಇನ್ನು ನಾಗಾರ್ಜುನ ಸಾಗರ ಆಗಿರುವಂತದ್ದು ಇಲ್ಲಿ ಗುರುತಿಸಬೇಕಾಗಿರುವಂತದ್ದು, ಪಂಪ ಸಾಗರವನ್ನ ಇಲ್ಲಿ ಗುರುತಿಸಿಕೊಳ್ಬೇಕಾಗಿರುವಂತದ್ದಾಗಿದೆ. ಇನ್ನು ಇದಾದ ನಂತರ ದಾಮೋದರ್ ನದಿ ಕಣಿವೆ ಯೋಜನೆ ಇಲ್ಲಿರುವಂತದ್ದು, ಕೋಸಿ ನದಿ ಕಣಿವೆ ಯೋಜನೆ ಇಲ್ಲಿರುವಂತದ್ದಾಗಿದೆ. ಇದ್ರ ಜೊತೆಗೆ ಇನ್ನು ಕೆಲವೊಂದು ಸ್ಥಳಗಳನ್ನು ನೋಡ್ಕೊಂಡು ಬಂದಾಗ ಇಲ್ಲಿ ಗಂಗಾನಗರ ಒಂದು ಪ್ರಮುಖವಾಗಿರುವಂತದ್ದು, ರುಯಿಲಿ ಪ್ರಮುಖವಾಗಿರುವಂತಹ ಸ್ಥಳ ಆಗಿರುವಂತದ್ದಾಗಿದೆ. ಇನ್ನು ಇದಾದ ನಂತರ ಸೂರತ್ ಇರುವಂತದ್ದು ಇಲ್ಲಿರುವಂತದ್ದಾಗಿದೆ. ಇಲ್ಲಿ ಮುಂಬೈ ಅಂತೂ ಗುರುತಿಸ್ತೇವೆ. ಇದ್ರ ಜೊತೆಗೆ ಬಾಂಬೆ ಹೈಯನ್ನ ಗುರುತಿಸ್ರಿ ಅಂತ ಕೇಳಿದಾಗ ಬಾಂಬೆ ಹೈ ಇಲ್ಲಿ ಬರುವಂತದ್ದಾಗಿದೆ. ಇನ್ನು ಇದಾದ ನಂತರ ಇನ್ನು ಪ್ರಮುಖ ಸ್ಥಳಗಳನ್ನು ನೋಡ್ಕೊಂಡು ಬಂದಾಗ ಇಲ್ಲಿ ಕಲ್ಪಕಮ್ ಇಲ್ಲಿ ಗುರುತಿಸಿರುವಂತದ್ದು ಆಗಿದೆ. ಇನ್ನು ಹೈದರಾಬಾದ್ ಇಲ್ಲಿ ವಿಮಾನ ನಿಲ್ದಾಣಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಬರಬಹುದಾಗಿರುವಂತದ್ದಾಗಿರ್ತದೆ. ಇನ್ನು ಇದು ಆದ ನಂತರ ವಿಶಾಖಪಟ್ಟಣ ಗುರುತಿಸ್ತೇವೆ. ಆ ಇಲ್ಲಿ ದಾಮೋದರ್ ನದಿ ಗುರುತಿಸಿರುವಂತದ್ದಾಗಿದೆ. ಇನ್ನು ಮಾಸಿನ್ರಾಮ್ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವಂತಹ ಪ್ರದೇಶವನ್ನು ಕೇಳಿದಾಗ ಇಲ್ಲಿ ಗುರುತಿಸಬೇಕಾಗಿರುವಂತದ್ದಾಗಿದೆ. ಗೌಹಾಟಿ ವಿಮಾನ ನಿಲ್ದಾಣ ಇರುವಂತದ್ದು ಇಲ್ಲಿರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಇದರ ಜೊತೆಗೆ ಇಲ್ಲಿ ಎರಡು ಸ್ಥಳಗಳು ಪ್ರಮುಖವಾಗಿ ಕೇಳಬಹುದಾಗಿರುವಂತದ್ದು ಯಾವುದು ಅಂತ ಹೇಳಿದಾಗ ಇಪ್ಪತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶವನ್ನ ಗುರುತಿಸಿ ಅಂತ ಹೇಳಿದಾಗ ಇಲ್ಲಿ ನೀವು ಗುರುತಿಸಿರುವಂತದನ್ನ ಗಮನಿಸಬಹುದಾಗಿರುವಂತದ್ದು ಇಪ್ಪತ್ಮೂರುವರೆ ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಆಗಿರುವಂತದ್ದು. ಅದರ ಜೊತೆಗೆ ಎಂಬತ್ತೆರಡೂವರೆ ಡಿಗ್ರಿ ಆ ಭಾರತದ ಸಮಯ ನಿರ್ಧಾರಕ ರೇಖಾಂಶ ಆಗಿರುವಂತದ್ದು ಇಲ್ಲಿ ಈ ರೀತಿಯಾಗಿ ಗೆರೆ ಎಳೆದಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಪೋರ್ಟ್ ಬ್ಲೇರ್ ಕೇಳಿದಾಗ ಪೋರ್ಟ್ ಬ್ಲೇರ್ ಇಲ್ಲಿ ದ್ವೀಪ ಪ್ರದೇಶದಲ್ಲಿ ಇರುವಂತದನ್ನ ಗುರುತಿಸಬೇಕು. ಹೀಗೆ ಈ ಒಂದು ಭಾರತ ನಕಾಶೆಯಲ್ಲಿ ಪ್ರಮುಖವಾಗಿರುವಂತಹ ಸ್ಥಳಗಳನ್ನ ಇಲ್ಲಿ ಗುರುತಿಸಿರುವಂತದನ್ನ ನೀವು ಗಮನಿಸಬಹುದಾಗಿರುವಂತದ್ದಾಗಿದೆ. ಇವುಗಳಲ್ಲಿ ಯಾವ್ದ್ಯಾವ್ದು ನಿಮ್ಗೆ ಗೊತ್ತಿರುತ್ತೆ, ಗೊತ್ತಿರದೇ ಇರುವಂತದನ್ನ ಪುನಃ ಪುನಃ ನೋಡಿ, ಅಥವಾ ಏನ್ ಮಾಡ್ಬೇಕಾಗಿರುವಂತದ್ದು ಈ ಒಂದು ಭಾರತ ನಕಾಶೆ ಮ್ಯಾಪ್ ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಅಥವಾ ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ಏನ್ ಮಾಡ್ಬೇಕಾಗಿರುವಂತದ್ದು ಪ್ರತಿದಿನ ಒಂದು ಬಾರಿ ಎಲ್ಲೆಲ್ಲಿ ಸ್ಥಳಗಳು ಬರ್ತವೆ ಅದನ್ನ ನೋಡ್ಕೊಂಡು ಬರ್ಬೇಕಾಗಿರುವಂತದ್ದು. ಇನ್ನು ಬ್ಲ್ಯಾಂಕ್ ಆಗಿರುವಂತಹ ಒಂದು ಭಾರತದ ನಕಾಶೆಯಲ್ಲಿ ಒಬ್ರು ಸ್ನೇಹಿತರು ಈ ಒಂದು ಸ್ಥಳಗಳನ್ನ ಕೇಳುವಂತದ್ದು, ಇವರು ಇದನ್ನ ಗುರುತಿಸುವಂತದ್ದು. ಈ ರೀತಿಯಾಗಿ ಮಾಡ್ಕೊಂಡು ಬಂದಿದೆ. ಅದಲ್ಲೂ ಸಹ ನೆನಪಿಟ್ಟುಕೊಳ್ಳುವುದಕ್ಕೆ, ಹೆಚ್ಚು ಕಾಲ ನೆನಪಿಟ್ಟುಕೊಂಡು ಪರೀಕ್ಷೆಯಲ್ಲಿ ಬರೆಯುವುದಕ್ಕೆ ನಿಮ್ಗೆ ಅನುಕೂಲವಾಗುವಂತದ್ದಾಗಿರ್ತದೆ. ಹೀಗೆ ಭಾರತ ನಕಾಶೆಗೆ ಸಂಬಂಧಿಸಿದಂತೆ ಒಂದು ಅಂಕ ಭಾರತ ನಕಾಶೆ ಬರೆಯುವುದಕ್ಕೆ, ಇನ್ನು ನಾಲ್ಕು ಸ್ಥಳಗಳನ್ನು ಗುರುತಿಸುವುದಕ್ಕೆ ಕೇಳುವಂತದ್ದಾಗಿರ್ತದೆ. ಇವುಗಳಲ್ಲಿ ಯಾವ್ದಾದ್ರು ಸ್ಥಳಗಳನ್ನ ಕೇಳಬಹುದಾಗಿರುವಂತದ್ದು. ಕೆಲವೊಂದಿಷ್ಟು ಪ್ರಮುಖವಾಗಿರುವಂತಹ ಸ್ಥಳಗಳನ್ನ ನಾವಿಲ್ಲಿ ತೆಗೆದುಕೊಂಡು ಬಂದಿರುವಂತದ್ದಾಗಿರ್ತದೆ. ಹತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ಬರುವಂತಹ ಸ್ಥಳಗಳನ್ನ ನೀವು ಗುರುತಿಸ್ತಾ ಗುರುತಿಸ್ತಾ ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಈ ಐದು ಅಂಕಗಳನ್ನ ನೀವು ಅತಿ ಸುಲಭವಾಗಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.